Hi friends, welcome back to my YouTube channel. ಇವತ್ತಿನ ವಿಡಿಯೋ ಯಾವುದಪ್ಪ ಅಂದರೆ ತುಂಬ ಯೂಸ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಯಾರೆಲ್ಲ ತಾಯಿ ಆಗಿದ್ದೀರಾ ಅವರಿಗೆಲ್ಲ ಈಗ ಡೈಪರ್ಗೆಲ್ಲ ತುಂಬಾ ಖರ್ಚು ಮಾಡಬೇಕು ಅಂದರೆ ಮಂತ್ಲಿಗೆ ತುಂಬಾ ಹಿಡಿಯುತ್ತೆ. ಮಕ್ಕಳು ಅವಾಗವಾಗ ಸುಸ್ಸು ಮಾಡ್ಕೋತಾನೆ ಇರ್ತಾರೆ, ತುಂಬ ಗಲೀಜು ಮಾಡ್ಕೋತಾರೆ. ಚಳಿಗಾಲದಲ್ಲಂತೂ ಕೇಳಂಗೆ ಇಲ್ಲ, ಅಷ್ಟೊಂಥರ ಗಲೀಜು ಮಾಡ್ಕೋತಿರ್ತಾರೆ. ಅದಕ್ಕೋಸ್ಕರ ನಾವು ಇವಾಗ clothing diaper ಅಂತಲೇ ಬಿಟ್ಬಿಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ಮಾತ್ರ, ಕ್ವಾಲಿಟಿ ವೈಸ್ ಅಂತೂ ಅಷ್ಟೇ ಚೆನ್ನಾಗಿದೆ. ನಾನು ಇಲ್ಲಿ ತರಿಸಿದ್ದೀನಿ ಇದನ್ನು, ನಮ್ಮ ಗಗನ ಪುಟ್ಟಿಗೆ ಟ್ರೈ ಮಾಡಿದ್ದೀನಿ. ಅದು ಒಳ್ಳೆ ರಿಸಲ್ಟ್ ಕೊಟ್ಟಿರೋದಕ್ಕೆ ನಾನು ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ. ಇವಾಗ ಯಾರಾದರೂ ತಾಯಿ ಇದ್ದೀರೋ, ಹೊಸದಾಗಿ ತಾಯಿ ಆಗೋರಿಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಎರಡನ್ನ ತರಿಸ್ಕೊಂಡಿದ್ದೀನಿ. ಸೊ ಎರಡು ರಿವ್ಯೂನು ಕೊಡ್ತೀನಿ, ಮತ್ತು ಹೇಗೆ ಯೂಸ್ ಮಾಡೋದು ಅನ್ನೋದು ಕೂಡ ನಾನು ತೋರಿಸ್ಕೊಡ್ತೀನಿ ನಿಮಗೆ. ನ್ಯೂ ಬಾರ್ನ್ ಬೇಬಿ ಅಂದರೆ ಅವತ್ತು ಹುಟ್ಟಿರುತ್ತಲ್ಲ, ಆವತ್ತು ಹುಟ್ಟಿರೋ ಬೇಬಿಯಿಂದನೂ ಇದು 3 ಇಯರ್ಸ್ ಬೇಬಿವರೆಗೂ ಈ ಇದನ್ನು ಡೈಪರ್ನ ಯೂಸ್ ಮಾಡ್ಬೋದು. ಮತ್ತು ವಾಷಬಲ್ ಕೂಡ ಇದು. ಅದಕ್ಕೋಸ್ಕರ ಸುಮ್ಮನೆ ಇವಾಗ ನಾವು 30-40 ರೂಪಾಯಿ ಕೊಟ್ಟು ಒಂದು ಎರಡು ಪೀಸು diaper ಕೊಡ್ತಿರ್ತಾರೆ. ಅದನ್ನು ತೊಗೊಬಂದು ಎಷ್ಟು ದಿವಸ ಅಂತ ಅದನ್ನೇ ಹಾಕೊಳಕ್ಕಾಗುತ್ತೆ ನಾವು ಮಕ್ಕಳಿಗೆ? ಏನು ಅಂದರೆ ಅದು ಒಂದು 2-3 ಅವರ್ಸ್ಗೆಲ್ಲ ಚೇಂಜ್ ಮಾಡಲೇಬೇಕು, ಬಿಸಾಕಲೇಬೇಕು. ಅದಕ್ಕೋಸ್ಕರ ನೋಡಿ ನಾನು ಈ ಥರ ಡೈಪರ್ನ ತರಿಸಿದ್ದೀನಿ ಗಗನ ಪುಟ್ಟಿಗೆ. ಈ ಥರ ಡೈಪರ್ನ ತರಿಸಿದ್ದೀನಿ. ಇದು ಎಷ್ಟು ಚೆನ್ನಾಗಿ ಅಡ್ಜಸ್ಟಬಲ್ ಕೂಡ ಕೊಟ್ಟಿದ್ದಾರೆ ಅಂತಂದರೆ, ಇಲ್ಲಿ ನೋಡಿ, ಇಷ್ಟು 0 ಸೈಜಿಂದ ಹಿಡಿದು 3 ಇಯರ್ಸ್ವರೆಗೂ ಮಕ್ಕಳು ಯೂಸ್ ಮಾಡ್ಬೋದು ಇದು. ಇಲ್ಲಿ ನೋಡಿ, 2 ಬಟನ್ಸ್ ಕೂಡ ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ, ಈ ಕಡೆ ಕಾಣಿಸ್ತಾ ಇರ್ಬೋದು. ಇಲ್ಲಿ ಲಾಕ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ಮತ್ತು ಇದು ಎಷ್ಟು ಸಾಫ್ಟ್ ಆಗಿದೆ ಗೊತ್ತಾ? ಇದು ಹೇಗೆ ಯೂಸ್ ಮಾಡೋದು ಅನ್ನೋದು ಕೂಡ ನಾನು ನಿಮಗೆ ಇದರಲ್ಲಿ ತೋರಿಸ್ತೀನಿ. ತುಂಬ ಇನ್ಫಾರ್ಮೇಷನ್ ಆಗಿರುತ್ತೆ ಈ ವ್ಲಾಗು. ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಮತ್ತು ವಿಡಿಯೋನ ಶೇರ್ ಮಾಡಿ. ಯಾರಿಗಾದ್ರೂ ಹೆಲ್ಪ್ ಆಗೇ ಆಗುತ್ತೆ ಅಲ್ವಾ? ಈಗ ಎಲ್ಲನೂ ತಿಳ್ಕೊಂಡೇ ಯಾರೂ ಬಂದಿರಲ್ಲ, ಹಾಗಾಗಿ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದಲ್ವ? ಸೊ ಅದಕ್ಕೋಸ್ಕರ ನಾನು ಇವತ್ತು ಈ ರಿವ್ಯೂನ ಕೊಡ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿದೆ. ನಾನು ಗಗನಪುಟಿ ಎದ್ದಿದ್ರೆ ಖಂಡಿತ ಹಾಕಿ ತೋರಿಸ್ತಾ ಇದ್ದೆ, ಬಟ್ ಅವಳು ಮಲ್ಕೊಂಡ್ಬಿಟ್ಟಿದ್ದಾಳೆ. ಅದಕ್ಕೋಸ್ಕರ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಇದನ್ನು ಒಂದು ರಿವ್ಯೂ ಕೊಡೋಣ. ಯಾರಾದರೂ ಹೊಸದಾಗಿ ತಾಯಿಯಾಗಿ ಅವರಿಗೆ ಇದು ಖಂಡಿತ ಇದನ್ನ ಯೂಸ್ಫುಲ್ ಅನ್ಸೆ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ನೋಡಿ, ಈಗ ಈ ಕಡೆ ಈಗ ಮಕ್ಕಳು ಸುಸ್ಸು ಅಥವಾ ವಾಶ್ರೂಮ್ ಮಾಡಿದ್ರೆ ಈ ಕಡೆಯಿಂದನೂ ಕೂಡ ನಮಗೆ ಲೀಕೇಜ್ ಆಗುತ್ತೆ, ನೀವು ನೋಡಿರ್ಬೋದು. ಇದರಲ್ಲಿ ಆ ಥರ ಎಲ್ಲ ಏನೂ ಇಲ್ಲ, ಲೀಕೇಜ್ ಎಲ್ಲ ಆಗಲ್ಲ ಇದರಲ್ಲಿ. ಇವಾಗ ನಾನು ಇದನ್ನು ಯಾವ ರೀತಿ ಯೂಸ್ ಮಾಡೋದಪ್ಪ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನೋಡಿ, ನಮಗೆ ಈ ಕಡೆ ಅಡ್ಜಸ್ಟಬಲ್ ಕಡೆ ಒಂದು ಓಪನ್ ಪ್ಲೇಸ್ ಕೊಟ್ಟಿರ್ತಾರೆ, ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಈ ಓಪನ್ ಪ್ಲೇಸ್ಗೆ ಇದು ಇದೆಯಲ್ಲ, ಇದನ್ನ ತೆಗೆದ್ಬಿಟ್ಟು ಇದ್ರೊಳಗಡೆ ಹಿಂಗೆ ಅಡ್ಜಸ್ಟ್ ಮಾಡ್ಕೊಬೇಕು.
ಈ ಥರ ಹಾಕೋಬೇಕು. ಕೆಲವು ಮಕ್ಕಳಿಗೆ ನಿಜವಾಗ್ಲೂ ಪ್ಯಾಂಪರ್ಸ್ ಎಲ್ಲ ಕಂಪ್ನಿದು ಒಂದೊಂದು ಕಂಪ್ನಿ ಸೆಟ್ ಆಗಲ್ಲ. ಹಾಗಾಗಿ ನ್ಯೂ ಬಾರ್ನ್ ಬೇಬಿಗೆ ತುಂಬಾ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ಸು ಬಹಳ ಇರುತ್ತೆ. ಇದು ನೋಡಿ, ಇದನ್ನ ಹಾಕಿದ್ಮೇಲೆ ಅಷ್ಟೇ, ಇದು ಕ್ಲೋಸ್, ಇನ್ನು ಇದು ಮತ್ತೆ ಓಪನ್ ಆಗಲ್ಲ. ಎಷ್ಟು ಸಾಫ್ಟಾಗಿದೆ ಅಂತ ಅಂದರೆ ಮಕ್ಕಳಿಗೆ ನಿಜವಾಗ್ಲೂ ಒನ್ ನೈಟು ಇದನ್ನು ಪೂರ್ತಿ ಅಬ್ಸರ್ವ್ ಮಾಡುತ್ತೆ. ಇದು ಒನ್ ನೈಟು ಆರಾಮಾಗಿ ಮಕ್ಕಳು ಹಾಕ್ಕೊಂಡು ಮಲ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ಮತ್ತು ಈಗ ಅಡ್ಜಸ್ಟಬಲ್ ನೋಡಿ, ಈಗ ನ್ಯೂ ಬಾರ್ನ್ ಬೇಬಿಗಾದರೆ ಸೊಂಟ ಇಷ್ಟು ದಪ್ಪ ಬೇಕಾಗಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಕೊಟ್ಟಿರೋ ಅಂಥ ಎರಡು ಬಟನ್ನ ಇಲ್ಲಿ ನೋಡಿ, 1 2 3 4 5 6 ಕೊಟ್ಟಿದ್ದಾರಲ್ವ ನ್ಯೂ ಬಾರ್ನ್ ಬೇಬಿಗಾದರೆ ನಾನು ಹೇಳ್ತಾ ಇರೋದು. ನೋಡಿ, ಈ ಕಡೆ ಎರಡು ಬಿಟ್ಬಿಡಬೇಕು, ಈ ಮೂರನೇದಕ್ಕೆ ಈಗ ಲಾಕ್ ಮಾಡ್ಕೋಬೇಕು. ಈ ಕಡೆನೂ ಅಷ್ಟೇ, ಇಲ್ಲಿ ಮೂರನೇದಿದೆಯಲ್ಲ ಇಲ್ಲಿಗೆ ಲಾಕ್ ಮಾಡ್ಕೋಬೇಕು. ನೋಡಿ, ಇದಿಷ್ಟು ನ್ಯೂ ಬಾರ್ನ್ ಬೇಬಿಗೆ. ನ್ಯೂ ಬಾರ್ನ್ ಬೇಬಿ ಸೊಂಟ ಇದಿಷ್ಟಿರೋದೇ ಹೈಯೆಸ್ಟು ಕೆಲವು ಮಕ್ಕಳದು, ಓಕೆನಾ? ಇದು ನ್ಯೂ ಬಾರ್ನ್ ಬೇಬಿಗೆ. ಇನ್ನು ನಮ್ಮ ಗಗನ ಪುಟ್ಟಿಗೆ ಹೆಂಗಪ್ಪ ಅಂತಂದರೆ ಒಂದು ಎರಡಕ್ಕೆ ಅಷ್ಟೇ, ಎರಡಕ್ಕೆ ಹಾಕಿದ್ರೆ ಪಕ್ಕ ಅಡ್ಜಸ್ಟಬಲ್ ಆಗುತ್ತೆ, ಕಂಫರ್ಟಬಲ್ ಕೂಡ ಇರುತ್ತೆ. ನಮ್ಮ ಗಗನ ಪುಟ್ಟಿಗೆ ಏನು ರ್ಯಾಷಸ್ಸು ಆಗಲ್ಲ, ಯಾವ ಇನ್ಫೆಕ್ಷನ್ನು ಆಗಲ್ಲ, ಏನೂ ಇಲ್ಲ. ಬೆಳಗ್ಗೆ ಎದ್ದು ಇನ್ನೊಂದು ಚೇಂಜ್ ಮಾಡಿ ಇದನ್ನು ವಾಶ್ ಮಾಡಿದ್ರೆ ಆರಾಮಾಗಿರುವಂಥ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಇದು. ಇದನ್ನು ನಾನು ಎರಡು ತರಿಸ್ಕೊಂಡಿದ್ದೀನಿ, ಯೆಲ್ಲೋ ಮತ್ತು ಪರ್ಪಲ್. ಇದು ಪರ್ಪಲ್ ಕಲರು, ಇದು ಅಷ್ಟೇ ಸೇಮ್ ಟು ಸೇಮ್. ಅದು ಹೆಂಗೆ ಯೂಸ್ ಮಾಡಿದ್ವೋ ಇದು ಹಂಗೇನೆ. ಗಗನಪುಟ್ಟಿಗೆ ಯಾವತ್ತೂ ರ್ಯಾಷಸ್ ಆಗಿಲ್ಲ. ಇದು ಎರಡನೇ ಸಲ ಪ್ರಾಡಕ್ಟ್ ತರಿಸಿರೋದು, ಅದಕ್ಕೋಸ್ಕರ ನಾನು ಒಂದು ರಿವ್ಯೂ ಕೊಟ್ಬಿಡೋಣ ಅಂತ ಹೇಳಿ ಕೊಟ್ಟಿರೋದು. ಇದು ಅಷ್ಟೇ ಸಾಫ್ಟಾಗಿದೆ. ಮತ್ತು ಅಲ್ಲಿ ಕೊಟ್ಟಿರೋ ಅಂಥದ್ದನ್ನ ಹಾಕಿದ್ರೆ ನೋಡಿ, ಇದು ಕೊಟ್ಟಿದ್ದಾರಲ್ಲ, ಇದನ್ನ ಹಾಕಿದ್ರು ಕೂಡ ಅಷ್ಟೇ. ಮತ್ತು ಇದನ್ನು ತೆಗೆದ್ಬಿಟ್ಟು ನೀಟಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಾಕಿ ಮತ್ತೆ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಅಲ್ವಾ ಐಡಿಯಾ? ನೀವು ಕೂಡ ಒಂದ್ಸಲ ಇದನ್ನು ತಗೊಂಡು ಟ್ರೈ ಮಾಡಿ. ಮತ್ತು ಇದು ಮೀಶೋದಲ್ಲಿ ನನಗೆ 200 ರುಪೀಸ್ಗೆ ಸಿಕ್ಕಿರೋದು. ಎಷ್ಟು ಕಡಿಮೆ ಪ್ರೈಸ್ ಇದೆ ಅಂದರೆ, ಇದು ಎರಡನೇ ಟೈಮ್ ತರಿಸಿರೋದು ನಾನು. ಯಾಕಂದರೆ ಊರಿಗೆ ಹೋದಾಗೆಲ್ಲ ಬೇಕಾಗುತ್ತೆ, ಊರಿಗೆ ಹೋದಾಗ ದೇವಸ್ಥಾನಗಳಿಗೆ ಹೋದಾಗ ಎಲ್ಲ ಎರಡೇ ಸಾಕಾಗಲ್ಲ ನಮಗೆ. ಅದಕ್ಕೋಸ್ಕರ ಇದಿನ್ನೊಂದು ತರಿಸಿದ್ದೀನಿ ನಾನು, ಇದಿನ್ನೊಂದು ಸೆಟ್ಟು ಇರಲಿ ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ಈಗ ಮಲ್ಕೊಂಡಿದ್ದಾಳೆ, ಮಲ್ಕೊಂಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಾನು ಇದನ್ನು ನಿಮಗೆ ಹಾಕೇನೆ ತೋರಿಸ್ತಾ ಇದ್ದೆ. ಏನಿಲ್ಲ, ಪಾಪುನ ಹೀಗೆ ಮಲಗಿಸ್ಬಿಟ್ಟು, ಪಾಪುನ ಇಲ್ಲಿಗೆ ಮಲಗಿಸ್ಬಿಟ್ಟು ಇಲ್ಲಿಗೆ ಸೆಂಟರ್ಗೆ ಬರೋ ರೀತಿ ಇದನ್ನ ಹೊಟ್ಟೆ ಮೇಲ್ಗಡೆ ಹಿಂಗೆ ಹಾಕಿ, ಇದನ್ನ ಹೊಟ್ಟೆ ಮೇಲೆ ಬರಬೇಕು ಇದು ಬಟನ್ಸು. ಇದನ್ನ ಸೈಡಿಂದ ತೆಗೆದ್ಬಿಟ್ಟು ಎಷ್ಟು ಪಾಪು ಸೊಂಟ ಗೊತ್ತಾಗುತ್ತಲ್ಲ ನಮಗೆ ಅಳತೆ, ತಾಯಿದಿರಿಗೆ ಅಳತೆಗೆ ಹಿಂಗೆ ಚುಚ್ಚೋದು. ಅವಳು ಎದ್ದಿದ್ರೆ ನಾನು ನಿಜವಾಗ್ಲೂ ನಿಮಗೆ ತೋರಿಸ್ತಾ ಇದ್ದೆ, ಬಟ್ ಅವಳು ಎದ್ದಿಲ್ಲ.
ಹೀಗೆ ನೋಡಿ, ಎಷ್ಟು ಚೆನ್ನಾಗಿರುವಂಥ diaper ರೆಡಿನೇ ಆಗೋಯ್ತಲ್ಲ, ತುಂಬ ಚೆನ್ನಾಗಿದೆ. ಇದನ್ನು ವಾಶ್ ಕೂಡ ಮಾಡಿಕೊಂಡು ರೀಯೂಸಬಲ್ ಮಾಡ್ಬೋದು ನಾವು. ನನಗಂತೂ ಕ್ವಾಲಿಟಿ ವೈಸ್ ಗುಡ್ ಅಂತ ಅನಿಸ್ತು. ಅದು ಮೀಶೋದಲ್ಲಿ ಇಷ್ಟೊಂದು ಕಡಿಮೆ ಪ್ರೈಸಿಗೆ ಸಿಕ್ಕಿರೋದು ತುಂಬ ಅಂದರೆ ತುಂಬ ಖುಷಿ ಆಯಿತು. ನೋಡಿದ್ರಲ್ಲ, ಬಟ್ ಅಂದರೆ ನಾನು ಹೇಳಿದ್ನಲ್ಲ, ಅವಳು ಮಲ್ಕೊಂಡಿದ್ದಾಳೆ, ಮಲ್ಕೊಂಡಿಲ್ಲ ಅಂದರೆ ತೋರಿಸ್ತಾ ಇದೆ. ಈ ರೀತಿ ನಾವು ಒಂದ್ಸಲ ತಗೊಂಬಂದು ನೋಡಿದ್ರೆ ಆಟೋಮೆಟಿಕ್ಕು ನಮಗೆ ಗೊತ್ತಾಗ್ಬಿಡುತ್ತೆ. ಇದನ್ನು ನಾನು ರಿವ್ಯೂ ಕೊಡಬೇಕಿತ್ತು. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಯಾಕಪ್ಪ ಅಂದರೆ ನಾವು ಮಾಡ್ತಾ ಇರೋದು ಓನ್ ಕಂಟೆಂಟು, ಬೇರೆಯವ್ರ ಥರ ನಾವು ಕದ್ದು ವೀಡಿಯೋಗಳನ್ನೆಲ್ಲ ಬೇರೆಯವ್ರ ವೀಡಿಯೋನೆಲ್ಲ ಮಾಡ್ತಾಯಿಲ್ಲ. ಸೊ ಹಂಗಾಗಿ ನೋಡಿದ್ರಲ್ಲ, ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Tata, bye bye, take care.